ಪ್ರೀತಿಯ ಧರ್ಮೇಂದ್ರ ಇಟಗಿ. ಇವತ್ತು ನಾವು ನಾಗಾವಿಯಲ್ಲಿರುವಂಥ ಗ್ರಾಮೀಣ ವಿಶ್ವವಿದ್ಯಾಲಯದಲ್ಲಿ ಬಂದಿದ್ದೀವಿ. ಈ ಗ್ರಾಮೀಣ ವಿಶ್ವವಿದ್ಯಾಲಯದಲ್ಲಿ ಇವತ್ತೇನು ಗ್ರಾಮೀಣ ಕಲೆಯಾದಂಥ ಇವತ್ತು ಜನಪದ ಕಲೆ ಕೆಲವೊಂದಿಷ್ಟು ಡೊಳ್ಳಿನ ಪದ, ಗೀಗಿ ಪದ, ಲಾವಣಿ ಪದ, ಹಂತಿ ಪದ ಇವೆಲ್ಲ ನಶಿಸಿ ಹೊಂಟಿದ್ದೀವಿ. ಅವನ್ನೆಲ್ಲವನ್ನು ಮತ್ತೆ ಇವತ್ತು ಗ್ರಾಮೀಣ ಕಲೆಯನ್ನು ಮರುಜೀವ ತುಂಬುವಂಥ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನೊಳಗೆ ಒಂದು ತರಬೇತಿಯನ್ನು ಹಮ್ಮಿಕೊಂಡಿದ್ದಾರೆ. ಹಳ್ಳಿಯಲ್ಲಿ ಶಾಲೆ ಕಲ್ತಂಥ ಮಕ್ಕಳು ಇವತ್ತು ಗೀಗಿ ಪದ ಗೊತ್ತಿಲ್ಲ, ಲಾವಣಿ ಪದ ಗೊತ್ತಿಲ್ಲ, ಹಂತಿ ಪದ ಗೊತ್ತಿಲ್ಲ. ಹೀಗೆ ಇವನ್ನೆಲ್ಲವನ್ನು ಮತ್ತೆ ನಮ್ಮ ಮಕ್ಕಳಿಗೆ ಪರಿಚಯ ಮಾಡುವ ನಿಟ್ಟಿನಲ್ಲಿ ಈ ಒಂದು ಗ್ರಾಮೀಣ ಪ್ರತಿಭೆಗಳಿಗೆ ಅವ್ರನ್ನ ಕರೆದು ಅವ್ರಿಗೆ ಕಾರ್ಯಾಗಾರವನ್ನು ಮಾಡಿ ಅವ್ರನ್ನ ಹಾಡಿಸಿ ಅವರಿಂದ ಗೀಗಿ ಪದ ಮತ್ತು ಹಂತಿ ಪದ, ಲಾವಣಿ ಪದ ಇವನ್ನೆಲ್ಲವನ್ನು ಕಲಿಸಿಕೊಡುವಂಥ ಒಂದು ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನೊಳಗೆ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಏನೇನೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಕೇಳೋಣ ಬರ್ರಿ. ಸರ್, ತಮ್ಮ ಹೆಸರು?
ಸರ್ ನಮಸ್ಕಾರ.
ನಮಸ್ತೆ.
ನಮ್ಮ ಹೆಸರು ಬಸವರಾಜ್ ಈರಣ್ಣವ್ರು ಅಂತಂದೇಳಿ, ಗದಗ ತಾಲೂಕು ಹುಯಿಲ್ಗೊಳದವ್ರು ನಾವು.
ಹಾಂ ಸರ್. ಹಾಂ ಸರ್.
ನಮ್ಮ ಕಲಾ ತಂಡ ಅಂದರೆ ಜೇನುಗೂಡು ಜನಪದ ಕಲಾ ತಂಡದಿಂದ ನಾಲ್ಕು ಜನ ಶಿಬಿರಾರ್ಥಿಗಳು ಈ ಒಂದು ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದೀವಿ ಸರ್.
ಹಾಂ ಹಾಂ
ಕರ್ನಾಟಕ ರಾಜ್ಯ ಜಾನಪದ ಅಕಾಡೆಮಿ ಬೆಂಗಳೂರು, ಕರ್ನಾಟಕ ರಾಜ್ಯ ಪ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯ ನಾಗಾವಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಏನು ನಮ್ಮ ಮೂಲ ಜನಪದ ಕಲೆಗಳಾಗಿರ್ತಕ್ಕಂಥ ಗೀಗಿ ಪದ ಮತ್ತು ಲಾವಣಿ ಪದಗಳ ಐದು ದಿನಗಳ ತರಬೇತಿ ಶಿಬಿರವನ್ನು ನಮ್ಮ ಗದಗ ಜಿಲ್ಲೆಗೆ ತಂದು ನಮ್ಮಲ್ಲಿ ಗ್ರಾಮೀಣ ಪ್ರತಿಭೆಗಳಿಗೆ ಇದರ ಒಂದು ಸಂಸ್ಕೃತಿಯ ಕಲೆಯನ್ನು ಉಳಿಸ್ಬೇಕು, ಅದನ್ನು ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆ ವಸತಿ ಸಹಿತ ಐದು ದಿನಗಳ ಕಾಲ ಇಲ್ಲಿ ತರಬೇತಿಯನ್ನು ನೀಡ್ ನೀಡ್ತಾ ಇದ್ದಾರೆ.
ಹಾಂ ಸರ್. ಹ್ಞೂ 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 ಹಾಂ ಹ್ಞೂ ಹಾಂ
ಅಲ್ಲಿ ನಮಗೆ ತರಬೇತಿದಾರರು ರಾಜ್ಯ ರಾಷ್ಟ್ರ ಮಟ್ಟವನ್ನು ಕಂಡು ಪ್ರತಿನಿಧಿಸಿ ಹಾಡಿ ತಮ್ಮ ಅತ್ಯಂತ ತಮ್ಮ ಕಲೆಯಲ್ಲೇ ತಮ್ಮ ಬದುಕನ್ನೇ ಸವಿಸಿರ್ತಕ್ಕಂಥ ಹಿರಿಯ ಆ ಜೀವಿಗಳ ನಾಲ್ಕು ಜನ ಕಲಾವಿದರನ್ನು ಕರ್ಕೊಂಡ್ಬಂದು ನಮಗೆ ತರಬೇತಿಯನ್ನು ಕೊಡಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ನಿಮ್ಮ ತ ನಿಮ್ಮ ತಂಡದ ನಿಮ್ಮ ತಂಡದ ಇವರು ಗುರುಗಳು ಯಾರು?
ಹಾಗಾಗಿ ನಾವು ಇವತ್ತು ನಾಲ್ಕನೇ ದಿವಸ ಹಾಂ ನಮ್ಮ ತಂಡದ ಗುರುಗಳು ನಿಂಗಪ್ಪ ದಿಂಡೂರು ಅಂತಂದೇಳಿ ರೋಣ ತಾಲೂಕಿನ ಮೆಣಸ್ಗಿ ಗ್ರಾಮದವರು ನಮ್ಮೊಟ್ಟಿಗೆ ಇದ್ದು ನಿರಂತರವಾಗಿ ನಾಲ್ಕು ದಿನಗಳ ಕಾಲ ನಮಗೆ ಲಾವಣಿ ಮತ್ತು ಗೀಗಿ ಪದಗಳನ್ನು ಕಲಿಸಿಕೊಟ್ಟಿದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ನಾಳೆಯ ದಿವಸ ಹದಿನೈದನೇ ತಾರೀಕು ಫೆಬ್ರವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯದ ಆಡಿಟೋರಿಯಂ ಹಾಲ್ನಲ್ಲಿ ಈ ಒಂದು ಕಾರ್ಯಕ್ರಮ ಸಮಾರೋಪ ಸಮಾರಂಭ ನಡೀತಾ ಇದೆ.
ಹ್ಞೂ ಹಾಂ ಸರ್.
ಹಾಗಾಗಿ ಇವತ್ತು ನಾಲ್ಕನೇ ದಿವಸ ನಾಲ್ಕನೇ ದಿವಸದಲ್ಲಿ ಆ ರಿಹರ್ಸಲ್ ಮಾಡಿ ನಮ್ಮ ಕಾಸ್ಟ್ಯೂಮ್ಸು ಮತ್ತು ನಾಳೆಯ ಕಾರ್ಯಕ್ರಮಕ್ಕೆ ಏನೇನು ಸಕಲ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಅಕಾಡೆಮಿ ಸದಸ್ಯರಾಗಿರ್ತಕ್ಕಂಥ ಶಂಕರಣ್ಣವರು ಎಲ್ಲ ಪೂರ್ವ ಸಿದ್ಧತೆಯೊಂದಿಗೆ ಬರದಿಂದ ಈ ಒಂದು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಸರ್.
ಹಾಂ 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 ಸರ್. ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ನಿಂಗಬಸಪ್ಪ ದಿಂಡೂರು ಅಂತ ಹೇಳ್ರಿ.
ನಮಸ್ತೆ ಸರ್. ಹಾಂ ಸರ್.
ನಾನು ರೋಣ ತಾಲೂಕು ಮೆಣಸ್ಗಿಲ್ಲಿಂದ ಬಂದಿದ್ದೇನೆ.
ಹಾಂ ಸರ್.
ತಾವು ಇಲ್ಲಿ ತರಬೇತರಾಗಿ ಬಂದಿದ್ರಿ?
ಹೌದು ಸರ್.
ಹಾಂ ಸರ್. ಅದನ್ನೇನು ಹ್ಞೂ
ನಾವು ಜನಪದ ಕಲಾವಿದರು. ಮೊದಲು ನಮ್ಮ ಶಂಕರಣ್ಣ ಶಂಕರಣ್ಣವರು ಅವರು ಶಂಕರಣ್ಣವರು ನಮ್ಗೆ ಫೋನ್ ಮಾಡಿದಾಗ, ಹಿಂಗೆ ನಮ್ಮ ತರಬೇತಿ ಕಲ್ಸಕ್ಕೆ ಬರಬೇಕಾಗೈತೆ ನೀನು, ಜನಪದ ಅಕಾಡೆಮಿಯಿಂದ ಕಲಾವಿದರಿಗೆ ನಾವು ಈ ಕಲೆಯನ್ನು ಉಳಿಸೋಣ ಅಂಥೇಳಿ ಬೆಂಗಳೂರಿನಿಂದ ತಮ್ಮ ಎಲ್ಲ ಕೆಲಸಗಳನ್ನು ತೊಗೊಂಬಂದು ಇಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನ
ಹ್ಞೂ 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 ಹಾಂ ಹಾಂ ಸರ್. ಹಾಂ ಸರ್. ಹಾಂ ಹ್ಞೂ ಒಟ್ಟು ಎಷ್ಟು ವಿದ್ಯಾರ್ಥಿಗಳು ಸೇರಿದ್ದಾರೆ ಸರ್?
ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳು ಕೂಡ್ಯಾರ್ರಿ, ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು.
ಹಾಂ ಹಾಂ ಸರ್. ಹಾಂ ಸರ್.
ನಾಲ್ಕು ಮಂದಿ ನಾವು ತರಬೇತಿಗಾರ ಅದೀವಿ.
ತರಬೇತಿದಾರ. ಹ್ಞೂ
ತಲಾ ಒಬ್ಬೊಬ್ಬರಿಗೆ ನಾಲ್ಕು ಐದು ಮಂದಿ ವಿದ್ಯಾರ್ಥಿಗಳನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಹ್ಞೂ ಕೊಟ್ಟಿದ್ದಾರೆ.
ಹ್ಞೂ ವಿದ್ಯಾರ್ಥಿಗಳನ್ನು ಗುಂಪುಗಳನ್ನಾಗಿ ವಿಂಗಡಿಸಿ ನಿಮಗೆ ತರಬೇತಿ ಕೊಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಂ
ಹೌದು ಸರ್. ಆ ನಮ್ಮ ಕಲಾವಿದರು ಚೆಂದಾಗಿ ಕಲಿತು ಆ ಕಲೆಯೇ ಉಳಿಸಿ ಬೆಳೆಸಿಕೊಂಡು ಹೋಗ್ಬೇಕಂತೇಳಿ ನಮ್ಮ ಅಭಿಪ್ರಾಯ ಸರ್.
ಹ್ಞೂ ಹ್ಞೂ ಓಕೆ ಸರ್. ಇವತ್ತೇನು ಗ್ರಾಮೀಣದೊಳಗೆ ಇರ್ತಕ್ಕಂಥ ಕಲೆ, ಜನಪದ ಕಲೆ ನಶಿಸಿ ಹೊಂಟೈತಿ.
ಹ್ಞೂ ಹೌದು.
ಆ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಈ ಒಂದು ಕೆಲಸಕ್ಕೆ ಕೈ ಹಾಕಿದೆ ಅಂತ ಹೇಳ್ತೀರಿ.
ಹ್ಞೂ ಹೌದು ಸರ್, ಹೌದು ಸರ್.
ಓಕೆ ಸರ್. ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಈರಮ್ಮ ತಾಳಿಕೋಟಿ ಅಂತ ರೀ.
ನಾವು ತಮ್ಮ ಹೆಸರು? ಹಾಂ ಮೇಡಮ್.
ಗದಗ ಬೆಟಗೇರಿ ನರಸಾಪುರದಿಂದ ಬಂದಿದ್ದೀನಿ ಸರ್.
ಹ್ಞೂ
ಈಗ ಇಲ್ಲಿ ವಿಶ್ವವಿದ್ಯಾಲಯದಲ್ಲಿ ನಮಗೆ ಗೀಗಿ ಪದ ಮತ್ತು ಲಾವಣಿ ಪದ ಕಲಿಸ್ಬೇಕು ಅಂತ ಶಿಬಿರವನ್ನು ಏರ್ಪಡಿಸಿದ್ದಾರೆ.
ಹ್ಞೂ ಹ್ಞೂ
ನಾವು ಆಸಕ್ತಿಯಂತ್ರ ಕಲೀಲಿಕ್ಕೆ ಬಂದಿದ್ದೇವೆ ರೀ.
ಹಾಂ
ಇಲ್ಲಿ ನಾಲ್ಕು ನಾಲ್ಕು ತಂಡಗಳನ್ನು ಮಾಡಿದ್ದಾರೆ.
ಹಾಂ
ಆ ತಂಡದೊಳಗೆ ನಾವು ಇಲ್ಲಿ ನಿಂಗಬಸಪ್ಪ ದಿಂಡೂರು ಕಡೆಯಿಂದ ಗುರುಗಳ ಕಡೆಯಿಂದ ನಾವು ಕಲಿತಾ ಇದ್ದೇವೆ ಸರ್.
ಹಾಂ ಮೇಡಮ್. ಈಗ ಮಹಿಳೆಯರಿಗೆ ವಿಶೇಷವಾಗಿ ನಿಮಗೆ ವ್ಯವಸ್ಥೆ, ವಸತಿ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಇದನ್ನೆಲ್ಲವನ್ನು ಹೆಂಗೆ ನಿಭಾಯಿಸಿದ್ದಾರೆ?
ಇಲ್ಲಿ ನಮಗೆ ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕಿನವರೆಗೆ ಉಳ್ಕೊಳ್ಳಿಕ್ಕೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಊಟ ಆಯಿತು, ನಮ್ಮ ನಮಗೆ ಉಳ್ಕೊಳ್ಳಿಕ್ಕೆ ರೂಮ್ಸನ್ನು ಕೊಟ್ಟಿದ್ದಾರೆ.
ಹ್ಞೂ
ಒಳ್ಳೆಯ ರೀತಿಯಂತ್ರ ನಾವು ಅದೇವಿ ಸರ್.
ಹ್ಞೂ ಎಷ್ಟು ಹೊತ್ತು ಊಟ ಕೊಡ್ತಾರೆ?
ಎರಡು ಹೊತ್ತು ಊಟ ಕೊಡ್ತಾರೆ, ಒಂದು ಹೊತ್ತು ಟಿಫಿನ್ ಕೊಡ್ತಾರೆ, ಟೀ ಕೊಡ್ತಾರೆ.
ಹಾಂ. ಈಗ ನಿಮ್ಗೆ ಶಿಕ್ಷಕರು ಏನು ಕಲಿಸಿದಾರೆ, ಇದರಿಂದ ನಿಮ್ಗೆ ಏನು ಅನ್ಸುತ್ತೆ?
ಏನು ಅನಿಸ್ತೈತಂದ್ರೆ ನಮ್ಗೆ ಆಸಕ್ತಿ ಇಲ್ಲ, ಪಾಶ್ಚಿಮಾತ್ಯ ಕಲೆಗಳಿಗೆ ಯಾಕೆ ಮಾರು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ನಾವು ನಮ್ಮ ನಮ್ಮ ಕಲೆನ ಈಗ ನಮ್ಮ ಮನೆ ನಾವು ಉಳಿಸ್ಕೋಬೇಕಾಗೈತಿ.
ಹ್ಞೂ ಹ್ಞೂ
ಹಂಗೆ ನಮ್ಮ ಕಲೆನ ನಾವು ಉಳಿಸ್ಕೋಬೇಕಾಗೈತ್ರಿ.
ಹ್ಞೂ
ನಮ್ಮ ಕಲೆಗೆ ನಾವು ಗೌರವ ಕೊಡ್ಬೇಕಾಗೈತ್ರಿ.
ಹೌದು.
ಮತ್ತು ಅದನ್ನ ಹೆಚ್ಚಿನ ಪ್ರಮಾಣದೊಳಗೆ ಮಕ್ಕಳಿಗೆ ಕಲಿಸ್ಬೇಕಾಗೈತ್ರಿ.
ಇವೆಲ್ಲ
ಹ್ಞೂ
ಕಲಿಯೋದು.
ಇದು ಆಗ ಕಲಿಯೋರು ಯಾರೂ ಇಲ್ಲ ರೀ ಈಗ ಹಂಗೆ.
ಅದನ್ನ ಯಾಕೆ ಕಲಿವಲ್ರಿ ಹೇಳ್ರಿ? ಯಾಕೆ ಆಸಕ್ತಿ ಕಡಿಮೆ ಆಗೈತಿ?
ಈಗ ಹಂಗೆ ಕಲಿಯುವಂಥವ್ರು ಅದ್ರ ಬಗ್ಗೆ ಆಸಕ್ತಿ ಹೋಗೈತೆ ರೀ. ಈ ಜಾನಪದ ಬಂದಾವ,
ಅದ ಈಗ ಆಸಕ್ತಿ ಹೋಗಿದ್ಕ ನಿಮಗೆ ಆಸಕ್ತಿ ಬರ್ಲಿ ಅಂತೇಳಿ ಕಲ್ಸಾಕ್ ಕುಂತಾರ. ಅದನ್ನ ಕಲ್ತ್ ಏನ್ ಮಾಡಾರ ನೀವು ಮುಂದೆ?
ಕಲ್ಸಕತ್ತಾರೆ. ಕಲ್ತು ಅದನ್ನು ಉಳಿಸ್ಬೇಕು ರೀ ಸರ್.
ಅದನ್ನ ಉಳಿಸಿ ಈಗ ಹಳ್ಳಿ ಒಳಗ ನೀವು ಹೇಳ್ಬೇಕು. ಅದನ್ನ ಹೋಗಿ ಶಿಬಿರಾರ್ಥಿಗಳ ಜೊತೆ ನಾವು ಅವರ ಅನುಭವನ ಕೇಳಿದ್ವಿ. ಇವತ್ತೇನು ಗ್ರಾಮೀಣ ಬದುಕಿನಲ್ಲಿ ಅವತ್ತೇನು ಹಂತಿಪದ, ಅವತ್ತು ಹಂತಿಪದ ಕೇಳುವನ್ನ ಗುಂಗು ಕಿವಿಯಲ್ಲಿ ಕೇಳ್ತಾ ಇತ್ತು.
ನನ್ನ ಹೆಸರು.
ಆ ಒಂದು ಏನು ಬೆಳದಿಂಗಳದೊಳಗೆ ಆ ಹಂತಿ ಪದ ಹಾಡಿದ್ರೆ ಆ ರೈತ ಎಷ್ಟು ಅದ್ಭುತವಾಗಿ ತನ್ನ ಹಾಡಿನ ಮೂಲಕ ಎತ್ತುಗಳಿಗೆ ಬೇಸರ ಆಗ್ಲಾರ್ದಂಗೆ ಹಾಡ್ತಿದ್ನಂದ್ರೆ ಅದನ್ನಿವತ್ತು ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿದೆ. ಆ ಒಂದು ಗ್ರಾಮೀಣ ಕಲೆ ಮತ್ತೆ ಮರುಜೀವ ತುಂಬುವಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನೊಳಗೆ ಅಕಾಡೆಮಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಜೊತೆ ಎಲ್ಲ ಸ್ನೇಹಿತರು ಬಂದು ಇವತ್ತು ಜನಪದ ಕಲೆಯನ್ನು ಕಲಿಯುವಂಥ ಒಂದು ಆಸಕ್ತಿ ತೋರಿಸಿದ್ದಾರೆ. ಇವರು ಕಲಿತು ಮತ್ತೆ ಗ್ರಾಮೀಣದೊಳಗೆ ಏನು ವಿದ್ಯಾರ್ಥಿಗಳು ಇರ್ತಾರೆ ಅವ್ರ ಜೊತೆ ಇವರು ಹಂಚಿಕೊಂಡು ಮತ್ತೆ ಅವ್ರನ್ನ ತಯಾರು ಮಾಡುವಂಥ ಕೆಲಸ ಇವ್ರು ಮಾಡಬೇಕಾಗಿದೆ.
ಏ ಕನ್ನಡ ನಾಡಿನ ಅಧಿಕಾರ ಕನ್ನಡತಿ ಮಾಡುತ್ತಿದ್ಲು, ಪಿರಂಗ್ಯಾರದೇನ ಹೋಗತಿತ್ತು ಗಂಟ. ಹೌದ, ಪಿರಂಗ್ಯಾರದೇನ ಹೋಗತಿತ್ತು ಗಂಟ.
ಹೌದ್ರಿ, ಪಿರಂಗ್ಯಾರದೇನ ಹೋಗೋತಿತ್ತು ಗಂಟ.
ಏ ಕನ್ನಡ ಸಂಸ್ಥಾನ ಮೇಲೆ ಕಾರ್ಬಾರ್ ಮಾಡ್ಲಿಕ್ಕೆ ಬಂದು ಟ್ಯಾಕ್ರೆ ಸಾಯಿಬ ಹೊಡೆದಲಾಗಾಟ.
ಠಾಕ್ರೆ ಸಾಹೇಬ ಹೊಡೆದಲಾಗಾಟ. ಹಾಗೆ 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 ಹಾಗೆ.
ಹೌದಾ, ಹನ್ನೆರಡು ಜನ ಅರಸರು ಇನ್ನೂರ ಮೂವತ್ತೊಂಬತ್ತು ವರ್ಷ ಚೆನ್ನಗರಾಜನಾಳಿದರು ಕಿತ್ತೂರಿಗೆ.
ಹೌದು, ಚೆನ್ನಾಗರಾಜ ಹಾಳಿದಾರು ಕಿತ್ತೂರಿಗೆ.
ಹೌದು, ಚೆನ್ನಗರಾಜನಾಳಿದರು ಕಿತ್ತೂರಿಗೆ.
ಹೌದ್ರಿ, ಚೆನ್ನಾಗರಾಜ ಹಾಳಿದಾರು ಕಿತ್ತೂರಿಗೆ.
ಹಾ, ರಾಜನಾಳಿದರು ಕಿತ್ತೂರಿಗೆ. ಹಾ, ಅನ್ಯಾಯ ಏಟು ಇಲ್ಲ, ಅನ್ಯಾಯರ ಕಾಟವಿಲ್ಲ, ಸನ್ಮಾರ್ಗದಿಂದ ಸುಖ ರೂಪವಾಗಿ.
ಹೌದ್ರಿ, ಹಾಗೆ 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 ಹಾಗೆ.
ಹಾಗೆ ಹಾಗೆ. ಹೌದಾ, ಅನ್ಯಾಯರ ಕಾಟವಿಲ್ಲ, ಅನ್ಯಾಯ ಏಟು ಇಲ್ಲ, ಸನ್ಮಾರ್ಗದಿಂದ ಸುಖ ರೂಪವಾಗಿ.
ಹೌದು, ಸನ್ಮಾರ್ಗ ಸುಖ ರೂಪ ರೂಪವಾಗಿ.
ಹಾಗೆ ಹಾಗೆ ಹಾಗೆ. ಕನ್ಯಾ ಶಿರೋಮಣಿ ಚೆನ್ನಮ್ಮರಾಣಿ ಆಳತಿದ್ಲು ಸಂಸ್ಥಾನಕ್ಕ ವಾರಸ್ಪುತ್ರ ಇಲ್ಲದಕ್ಕಾಗಿ. ಹೌದಾ, ಸಂಸ್ಥಾನಕ್ಕ ವಾರಸ್ಪುತ್ರ ಇಲ್ಲದಕ್ಕಾಗಿ.
ಹೌದ್ರಿ, ಸಂಸ್ಥಾನಕ್ಕೆ ವಾರಸ್ಪುತ್ರ ಇಲ್ಲದಕ್ಕಾಗಿ.
ಹೌದಾ, ಸಂಸ್ಥಾನಕ್ಕ ವಾರಸ್ಪುತ್ರ ಇಲ್ಲದಕ್ಕಾಗಿ.
ಹೌದ್ರಿ, ಸಂಸ್ಥಾನಕ್ಕೆ ವಾರಸ್ಪುತ್ರ ಇಲ್ಲದಕ್ಕಾಗಿ.
ಆ ಏ ಸಣ್ಣ ಹದಿನೆಂಟು ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ದೂರಾಸೆ ಹುಟ್ಟಿತ ಬ್ರಿಟಿಷರಿಗೆ.
ಹೌದ್ರಿ, ದೂರಾಸೆ ಹುಟ್ಟಿತ ಬ್ರಿಟಿಷರಿಗೆ.
ಆ ಬ್ರಿಟಿಷ್ ಹುಟ್ಟಿತ ಬ್ರಿಟಿಷರಿಗೆ. ಹಾಗೆ ಹಾಗೆ.
ಹಾಗೆ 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 ಹಾಗೆ
ಹೌದಾ, ಸಣ್ಣ ಹದಿನೆಂಟು ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ದೂರಾಸೆ ಹುಟ್ಟಿತ ಬ್ರಿಟಿಷರಿಗೆ. ಆಗಿ
ಹಾಗೆ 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 ಹಾಗೆ.
ಹೌದಾ, ಹನ್ನೊಂದಳ್ಳಿಗೆ ನಾಮ ಹಾಕಿ ಉಣ್ಣಲಕ್ಕೆ ಕೊಡ್ತೀವಂದ್ರು, ಬಾಕಿದೆಲ್ಲ ಬೇಡ ಅಂದ್ರು ಚೆನ್ನಮ್ಮಾಜಿಗೆ. ಹೌದಾ, ಬಾಕಿದೆಲ್ಲ ಬೇಡ ಅಂದ್ರು ಚೆನ್ನಮ್ಮಾಜಿಗೆ.
ಅವರು ಬಾಕಿದೆಲ್ಲ ಬೀಡವಂದ್ರು ಚೆನ್ನಮಾಜಿಗೆ.
ಹೌದಾ, ಬಾಕಿದೆಲ್ಲ ಬೇಡ ಅಂದ್ರು ಚೆನ್ನಮ್ಮಾಜಿಗೆ.
ಹೌದು, ಬಾಕಿದೆಲ್ಲ ಬೀಡವಂದ್ರು ಚೆನ್ನಮಾಜಿಗೆ.
ನನ್ನ ಸಂಸ್ಥಾನ ಮೇಲೆ ನಿಮ್ಮದೇನ ಹಕ್ಕ ಅಂದ್ಲು ಅಂಜಲಿಲ್ಲ ಹೆಣ್ಣ ಮಗಳು ಪೀರಂಗೇರಿಗೆ, ಅಂಜಲಿಲ್ಲ ಹೆಣ್ಣ ಮಗಳು.
ಹೌದು ಅಂಜಲಿಲ್ಲ ಹೆಣ್ಣು ಮಗಳ ಪೀರಂಗ್ಯಾರಿಗೆ, ಹೌದು ಅಂಜಲಿಲ್ಲ ಹೆಣ್ಣು ಮಗಳ ಪೀರಂಗ್ಯಾರಿಗೆ.
ಹೌದ, ನನ್ನ ಸಂಸ್ಥಾನ ಮೇಲೆ ನಿಮ್ಮದೇನ ಹಕ್ಕ ಅಂದ್ಲು ಅಂಜಲಿಲ್ಲ ಹೆಣ್ಣ ಮಗಳು ಪೀರಂಗೇರಿಗೆ.
ಹೌದು ಹೆಣ್ಣು ಮಗಳು ಅಂಜಲಿಲ್ಲ ಪೀರಂಗ್ಯಾರಿಗೆ, ಹೌದು ಹೆಣ್ಣು ಮಗಳು ಅಂಜಲಿಲ್ಲ ಪೀರಂಗ್ಯಾರಿಗೆ. ಆ
ಮುನ್ನೂರ ಐವತ್ತ ಎಂಟ ಎಪ್ಪತ್ತೆರಡು ಕೋಟಿಗಳು ಉತ್ಪನ್ನ ಏಳು ಲಕ್ಷಕ್ಕಿಂತ ಮಿಗಲಾಗಿ. ಹೌದವ್ವ. ಧಾನ್ಯ ದೌಲತ್ತ ಒಂಟಿ ಕುದರಿಗಳು ಹಾತಾರ್ ಬಂದು ಕತೋಪ ಮೂಲಿ ಮೂಲಿಗೆ ಹಾಗೆ. ಧಾನ್ಯ ದೌಲತ್ತ ಒಂಟಿ ಕುದರಿಗಳು ಹಾತಾರ್ ಬಂದು ಕತೋ ಆ ಗಣ್ಣ ಮಿಷನ್ ತೋಪ ಬ್ಯಾನಿಟ್ರೆ ಬೆಲ್ಲ ದರ್ಪ ಕಣ್ಣ ಮುಚ್ಚತಿದ್ದ ನೋಡಿ ಅರ್ಬಾಟ, ಅವ ಕಣ್ಣ ಮುಚ್ಚತಿದ್ದ ನೋಡಿ ಅರ್ಬಾಟ, ಕಣ್ಣ ಮುಚ್ಚತಿದ್ದ ನೋಡಿ,
ಅವನು ಕಣ್ಣ ಮುಚ್ಚತ್ತಿದ್ದ ನೋಡ್ರಿ ಹರ್ಬಾಟ, ಅವರು ಕಣ್ಣ ಮುಚ್ಚತ್ತಿದ್ರ ನೋಡಿ ಹರ್ಬಾಟ,
ಆ ಕಣ್ಣ ಮುಚ್ಚತಿದ್ದ ನೋಡಿ ಅರ್ಬಾಟ, ಅವ ಕಣ್ಣ
ಕಣ್ಣ ಹರ್ಬಾಟ, ಅವರು ಕಣ್ಣ ಮುಚ್ಚತ್ತಿದ್ರ ನೋಡ್ರಿ ಹರ್ಬಾಟ.
ಧಾನ್ಯ ದೌಲತ್ತ ಒಂಟಿ ಕುದರಿ ಟ್ಯಾಕ್ರೆ ಸಾಯಿಬ ಕೇಳಿ ಕೋಪೂರ ನೌಕರಿ ಮ್ಯಾಲೆ ಧಾರವಾಡಕ ಇದ್ದ, ಧಾರವಾಡಕ ಇದ್ದ, ಧಾರವಾಡಕ ಇದ್ದ.
ಧಾರವಾಡಕ ಇದ್ದ, ಧಾರವಾಡಕ ಇದ್ದ,
ನೌಕರಿ ಮ್ಯಾಲೆ ಧಾರವಾಡಕ ಇದ್ದ, ಧಾರವಾಡಕ ಇದ್ದ. ಅಬ್ಯಾಕತ್ತರ್ ನನ್ನು ಕರಸೀದ, ಅಲ್ಲಿಂದ ಕಿತ್ತೂರಿಗೆ ಬಂದ, ಕಿತ್ತೂರಿಗೆ ಬಂದ, ಕಿತ್ತೂರಿಗೆ ಬಂದ.
ಕಿತ್ತೂರಿಗೆ ಬಂದ, ಕಿತ್ತೂರಿಗೆ ಬಂದ,
ಸಾಕಷ್ಟು ಸೈನ ಕೂಡಿಸಿದ, ಭೀಕರ ವಿದ್ದ ಹೂಡಿದ ವಿದ್ದ ಹೂಡಿದ. ಭೀಕರ ವಿದ್ದ ಹೂಡಿದ ವಿದ್ದ ಹೂಡಿ ಗಣ್ಣ ಮಿಷನ ತೊಪ್ಪ ಬ್ಯಾನಿಟ್ರೆ ಪೆಲ್ಲದಪ್ಪ ಕಣ್ಣ ಮುಚ್ಚತಿದ್ದ ನೋಡಿ ಅರ್ಬಾಟ, ಹೌದ ಕಣ್ಣ ಮುಚ್ಚತಿದ್ದ ನೋಡಿ ಅರ್ಬಾಟ, ಹೌದ ಕಣ್ಣ ಮುಚ್ಚ.
ಅವರು ಕಣ್ಣ ಮುಚ್ಚತ್ತಿದ್ರ ನೋಡಿ ಹರ್ಬಾಟ, ಅವರು ಕಣ್ಣ ಮುಚ್ಚತ್ತಿದ್ರ ನೋಡ್ರಿ ಹರ್ಬಾಟ.
ಆ ಕನ್ನಡ ಸಂಸ್ಥಾನ ಮೇಲೆ ಕಾರ್ಬಾರ್ ಮಾಡ್ಲಿಕ್ಕೆ ಬಂದು ಟ್ಯಾಕ್ರೆ ಸಾಹೇಬ ಹೊಡೆದಲ್ಲ ಘಾಟ.
ಹೌದ್ರಿ ಠಾಕ್ರೆ ಸಾಹೇಬ ಹೊಡೆದಲ್ಲ ಘಾಟ, ಹೌದ್ರಿ ಠಾಕ್ರೆ ಸಾಹೇಬ ಹೊಡೆದಲ್ಲ ಘಾಟ. ಹಾಗೆ ಅಗ ಹಾಗೆ ಅಗ ಗೇಯ ಗೇಯ
ಹೌದಾ, ಕನ್ನಡ ಸಂಸ್ಥಾನ ಮೇಲೆ ಕಾರ್ಬಾರ್ ಮಾಡ್ಲಿಕ್ಕೆ ಬಂದು ಟ್ಯಾಕ್ರೆ ಸಾಹೇಬ ಹೊಡೆದಲ್ಲ ಘಾಟ.
ಘಾಟ, ಹೌದ್ರಿ ಠಾಕ್ರೆ ಸಾಹೇಬ ಹೊಡೆದಲ್ಲ ಘಾಟ. ಹಾಗೆ ಅಗ ಹಾಗೆ ಅಗ ಗೇಯ ಗೇಯ.